Audio Jungle.
ರೈತರ ಸಲುವಾಗಿ, ರೈತರಿಗೋಸ್ಕರ, ರೈತರ ಸಹಾಯ ಸಹಕಾರಕ್ಕಾಗಿ ಜೋಡೆತ್ತಿನಂತೆ ವಿಕಾಸದ ದಾಪುಗಾಲು ಹಾಕುತ್ತಾ ಬಾಡ್ ಭಾಗದಲ್ಲಿಯೇ ಪ್ರಸಿದ್ಧತೆ ಹೊಂದಿದಂಥ ಬಾಡ್ PKPS ಸಹಕಾರಿ ಸಂಘದ ವಜ್ರ ಮಹೋತ್ಸವ ಹಾಗೂ ನೂತನ ಕಟ್ಟಡ ಉದ್ಘಾಟನೆ ಮತ್ತು ಶ್ರೀ ಶಿವಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಬಾಡ್ ಈ ಸಂಸ್ಥೆಯ ರಜತ ಮಹೋತ್ಸವ ಕಾರ್ಯಕ್ರಮ ಇತ್ತೀಚೆಗೆ ಯಶಸ್ವಿಯಾಗಿ ಮತ್ತು ಅಂದ ಚಂದವಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾ ಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಂಪಾದನಾ ಮಹಾಸ್ವಾಮಿಗಳು, ಶ್ರೀ ಸಂಪಾದನಾ ಚರಿಮೂರ್ತಿ ಮಠ ಚಿಕ್ಕೋಡಿ ಇವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನವನ್ನು ನೀಡಿದರು. ನೂತನ ಕಟ್ಟಡ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣಾ ವಿ ಕತ್ತಿ, ಮಾಜಿ ಸಂಸದರು ಹಾಗೂ ಅಧ್ಯಕ್ಷರು, BDCC bank Belagavi ಇವರ ಅಮೃತ ಹಸ್ತದಿಂದ ನೂತನ ಕಟ್ಟಡ ಉದ್ಘಾಟನೆಗೊಂಡಿತ್ತು. ನೂತನ ಕಾರ್ಯಾಲಯ ಉದ್ಘಾಟಕರಾಗಿ ಅನೇಕ ಗಣ್ಯಮಾನ್ಯರು ಆಗಮಿಸಿದ್ದರು. ಕಾರ್ಯಕ್ರಮದ ವೇದಿಕೆ ಮೇಲೆ ಅಧ್ಯಕ್ಷತೆಯನ್ನು ಶ್ರೀ ಕಾಶಿನಾಥ್ ಈಶ್ವರ್ ದೇವಕತ್ತೆ, ಅಧ್ಯಕ್ಷರು, PKPS ಬಾಡ್, ಶಿವಾನಂದ್ ಅಪ್ಪ ಅಲ್ಲೂರೆ, ಅಧ್ಯಕ್ಷರು, ಶ್ರೀ ಶಿವಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರ ಸಂಘ ಬಾಡ್ ಇವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ರಾಜೇಂದ್ರ ಮಲಗೌಡ ಪಾಟೀಲ್, ಅಧ್ಯಕ್ಷರು, ಸಂಗಮ್ ಶುಗರ್ ಹಿಡ್ಕಲ್ ಡ್ಯಾಮ್, ಸನ್ಮಾನ್ಯ ಶ್ರೀ ಅಪ್ಪಾಸಾಹೇಬ್ ಎಸ್ ಹಿರ್ಕೋಳಿ, ನಿರ್ದೇಶಕರು, ಹಿರಾ ಶುಗರ್ ಸಂಕೇಶ್ವರ್, ಶ್ರೀ ಜಗದೀಶ್ ಕೌಟಿಗೆಮಠ್, ನಿರ್ದೇಶಕರು, ಸೌಹಾರ್ದ ಫೆಡರೇಷನ್ ಬೆಂಗಳೂರು ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಅದೇ ರೀತಿ ಅತಿಥಿಗಳಾಗಿ ವೇದಿಕೆ ಮೇಲೆ ಗಜಾನನ್ ಕೊಳ್ಳಿ, ನಿರ್ದೇಶಕರು, BDCC bank Belagavi, Amar Nalawade, ಮಾಜಿ ಅಧ್ಯಕ್ಷರು, ಪುರಸಭೆ ಸಂಕೇಶ್ವರ್, ಹಾಲಿ ಸದಸ್ಯರು, ಶಶಿರಾಜ್ ಪಾಟೀಲ್, ನಿರ್ದೇಶಕರು, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಹುಕ್ಕೇರಿ, ಸತ್ಯಪ್ಪಣ್ಣ ನಾಯಕ್, ಮಾಜಿ ಅಧ್ಯಕ್ಷರು, ತಾಲೂಕಾ ಪಂಚಾಯತ್ ಹುಕ್ಕೇರಿ, ಮಹಾದೇವ್ ಮುಗುಳಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಬಾಡ್, ಕಲ್ಲಪ್ಪಣ್ಣ ಚೌಲ, TPMC Sankeshwar, Kalagouda Patil, Hukkeri ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷರು, ಪ್ರಭುದೇವ್ ಪಾಟೀಲ್, ನಿರ್ದೇಶಕರು, ಹಿರಾ ಶುಗರ್ ಸಂಕೇಶ್ವರ್. ಅದೇ ರೀತಿ ವಿಶೇಷ ಆಮಂತ್ರಿತರಾಗಿ ಅಶೋಕಣ್ಣ ಹಿರೇಕೊಡಿ, ಅಧ್ಯಕ್ಷರು, PKPS Kanagala, Shivanand Kamte, CA Sankeshwar, Mahesh Hirekodi, ಗ್ರಾಮ ಪಂಚಾಯತ್ ಸದಸ್ಯರು ಕರಜ್ಗಾ, ಮಾರ್ತಂಡ್ ಅಣ್ಣಪ್ಪ ಗೋಟೂರೆ, ಇಸ್ಕಾನ್ ಸನದಿ, ಮಹಾದೇವ್ ಸಂಕೇಶ್ವರಿ, ಅದೇ ರೀತಿ ಪ್ರಕಾಶ್ ಮೈಲಾಕೆ, ಗ್ರಾಮ ಪಂಚಾಯತ್ ಸದಸ್ಯರು ಬಾಡ್, ಅದೇ ರೀತಿ ಈಶ್ವರ್ ಚೌಗ್ಲಾ, ಕಲಗೋಡ ಪಾಟೀಲ್, ರಾಜಾರಾಮ್ ಹಟ್ಟಿಕರ್ ಮುಂತಾದ ಗಣ್ಯಮಾನ್ಯರು ವಿಶೇಷವಾಗಿ ಆಗಮಿಸಿದ್ದರು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಬಾಡದ ಆಡಳಿತ ಮಂಡಳಿಯು ಶ್ರೀ ಕಾಶಿನಾಥ್ ದೇವಕತೆ ಅಧ್ಯಕ್ಷರು, ಭೀಮಪ್ಪ ಲೋಳ್ಸುರೆ ಉಪಾಧ್ಯಕ್ಷರು, ನಿರ್ದೇಶಕರಾದ ಗಂಗಾಧರ್ ಪಾಟೀಲ್, ಯಶವಂತ್ ಕದಂ, ಯಶವಂತ್ ಸೂರ್ಯವಂಶಿ, ರಾಮಚಂದ್ರ ನಾಯ್ಕ್, ವಿಠ್ಠಲ್ ಕುರ್ಬರ್, ಗುಳಪ್ಪ ಖೋತ್ ಉರ್ಫ್ ಗುರುಗೋಳ್, ಮಹಾದೇವ್ ಖೋತ್ ಉರ್ಫ್ ಅಮ್ಟೆ, ಶ್ರೀಮತಿ ಸುಜಾತಾ ಖರಾತ್, ಶ್ರೀಮತಿ ಹೇಮಾ ಸೂರ್ಯವಂಶಿ, ಪ್ರವೀಣ್ ಇಂಗ್ಳೆ, ಮೊಹಮ್ಮದ್ ಹನೀಫ್, ಇಬ್ರಾಹಿಂ ಸನದಿ ನಾಮನಿರ್ದೇಶಕರು, ಕಿರಣ್ ಖೋತ್ ಬ್ಯಾಂಕ್ ನಿರೀಕ್ಷಕರು, ಸಂಕೇಶ್ವರ ಭಾಗ ಸಿಬ್ಬಂದಿ ವರ್ಗಾದಂಥ ಕೃಷ್ಣಪ್ಪ ಪಾಟೀಲ್ ಮುಖ್ಯ ಕಾರ್ಯನಿರ್ವಾಹಕರು, ರಾಜು ಪಾಟೀಲ್ ಸೇಲ್ಸ್ಮ್ಯಾನ್, ಅಪ್ಪ ಸಾಹೇಬ್ ಪೋತದಾರ್ ಗುಮಾಸ್ತರು ಹಾಗೂ ಸಿಬ್ಬಂದಿ ವರ್ಗದವರು. ಶ್ರೀ ಶಿವಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಬಾಡ್ ಆಡಳಿತ ಮಂಡಳಿಯವರು ಶಿವಾನಂದ್ ಅಲೂರಿ ಅಧ್ಯಕ್ಷರು, ಮಾರುತಿ ಪಾಟೀಲ್ ಉಪಾಧ್ಯಕ್ಷರು, ನಿರ್ದೇಶಕರುಗಳಾದ ಮಹಾದೇವ್ ಮುಸಳೆ, ಅಪ್ಪ ಇಂಗಳೆ, ಜಾಕೀರ್ ಹುಸೇನ್ ಸನದಿ, ಅಶೋಕ್ ಗುರವ್, ಸಾಗರ್ ಸಟಾಲೆ, ಸುಧಾಕರ್ ಕುಂಬಾರ್, ನರೇಶ್ ವಡ್ಗೋಳ್, ಶ್ರೀಧರ್ ಗುಗ್ರೆ, ಮಾರುತಿ ನಾಯ್ಕ್, ಶ್ರೀಮತಿ ಶಬಾನಾ ಸನದಿ, ಶ್ರೀಮತಿ ಪ್ರತಿಭಾ ಕಾಪ್ಸೆ, ಸಿಕಂದರ್ ಸನದಿ ಮುಖ್ಯ ಕಾರ್ಯನಿರ್ವಾಹಕರು, ಅಶೋಕ್ ನಾಯ್ಕ್ ನಾಯಕಮಣಿ ಶಾಖಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು, ಗುರು ಹಿರಿಯರು ಹಾಗೂ ಅಭಿಮಾನಿಗಳು, ಬ್ಯಾಂಕಿನ ಗ್ರಾಹಕರು, ಹಿತಚಿಂತಕರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, ಬಾಡ್.
ಯಾತ್ರಾ ಕಮಿಟಿಯವರು ಹಮ್ಮಿಕೊಂಡಿದ್ದಾರೆ. ಈ ಎರಡೂ ಸಂಸ್ಥೆಯ ಎರಡು ಕಣ್ಣುಗಳು ಇದ್ದಂಗೆ, ಒಂದು ವ್ಯಕ್ತಿಗೆ ಎರಡು ಕಣ್ಣು ಇರ್ತಾವ, ಹಂಗ ಒಂದ ಕಣ್ಣಿಗೆ ಎರಡು ಸಂಸ್ಥೆಗಳನ್ನ ಕಾಪಾಡ್ಕೊಂಡು ಬಂದಿರತಕ್ಕಂಥ ಅವರಿಲ್ಲ ಅಂತಂದ್ರೆ ಈ ಸಂಸ್ಥೆಗಳು ಈ ಮಟ್ಟಕ್ಕೆ ಬೆಳೆಯಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ವ್ಯಕ್ತಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಹುಕ್ಕೇರಿಯ ಹುಲಿ ರಮೇಶಣ್ಣ ಕತ್ತಿ ಅವರಿಗೆ ಹಾರ್ದಿಕವಾಗಿ ಈ ವೇದಿಕೆಯ ಮೇಲೆ ಸ್ವಾಗತ ಮಾಡ್ತಾ ಇದ್ದೀನಿ. ಶ್ರೀ ಸಂಕೇಶ್ವರದ ಗಣ್ಯ ವ್ಯಾಪಾರಸ್ಥರು ಹಾಗೂ ಹೀರಾ ಶುಗರ್ದ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾದ ಶ್ರೀ ಅಪ್ಪಸಾಬನ ಶಿರ್ಕೋಳಿ ಅವರು ಈ ಸಭೆಗೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
1992ರಲ್ಲಿ ನಮ್ಮೂರಿನ ಶ್ರೀ ನರಹರಿ ದೇವರ ಪಲ್ಲಕ್ಕಿ ಮೆರವಣಿಗೆಯನ್ನು ಪ್ರತಿ ಸೋಮವಾರ ಜರುಗುವ ಕಾರ್ಯಕ್ರಮದಲ್ಲಿ 30ರಿಂದ 35 ಜನ ವಿದ್ಯಾರ್ಥಿಗಳು ಭಾಗವಹಿಸುತ್ತಿದ್ದೆವು. ಆವತ್ತಿನ ವೇಳೆಯಲ್ಲಿ ನಮ್ಮ ವಿದ್ಯಾರ್ಥಿಗಳ ಸಂಘಟನೆ ನೋಡಿ ಶ್ರೀ ಅಶೋಕ್ ರಾಮು ಗುರವಿಯವರು ಒಂದು ಸಂಘ ಮಾಡಿದರೆ ಒಳ್ಳೆಯದಾಗುತ್ತಾ ಅಂತ ಚರ್ಚೆ ಆಯಿತು. ಆಮೇಲೆ ಎಲ್ಲ ವಿದ್ಯಾರ್ಥಿಗಳು ಚರ್ಚೆ ಮಾಡಿ ಯುವ ವಿದ್ಯಾರ್ಥಿ ಯುವಕ ಸಂಘ ಅಂತ ಪ್ರಾರಂಭ ಮಾಡಿ, ಮುಂದೆ ಆವತ್ತಿನ ಹಣಕಾಸಿನ ವ್ಯವಹಾರದಲ್ಲಿ 100ಕ್ಕೆ ತಿಂಗಳಿಗೆ 5 ರೂಪಾಯಿ 10 ರೂಪಾಯಿ ಬಡ್ಡಿಯಂತೆ ಹಣಕಾಸಿನ ವ್ಯವಹಾರವು ನಡೆಯುತ್ತಿದ್ದವು. ಅದನ್ನು ನೋಡಿ ನಾವೊಂದು ಕೋಆಪರೇಟಿವ್ ಸಂಸ್ಥೆ ಮಾಡಿದರೆ ಈ ಭಾಗದ ಜನರಿಗೆ ಬಹಳ ಅನುಕೂಲವಾಗುತ್ತದೆ ಅಂತ ಚರ್ಚೆ ಮಾಡಿ 1997ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಇವತ್ತಿನ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರತಕ್ಕಂಥ ನಿಡಸೋಸಿಯ ಪರಮ ಪೂಜ್ಯರಿಗೆ ಭೇಟಿಯಾಗಿ ಚರ್ಚೆ ಮಾಡಿದಾಗ ಪರಮ ಪೂಜ್ಯರು, ನೀವು ಎಲ್ಲ ವಿದ್ಯಾರ್ಥಿಗಳು ಮುಂದೆ ಸಂಸ್ಥೆ ಮಾಡಲಿಕ್ಕೆ ಬರುತ್ತದೆ ಅಂತ ಹೇಳಿದರು. ಶ್ರೀ ಶಿವಲಿಂಗೇಶ್ವರ ಕೋಆಪರೇಟಿವ್ ಅಂತ ನಾಮಕರಣ ಮಾಡಿ ಮೊಟ್ಟ ಮೊದಲನೇ ಷೇರು ಕೂಡ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಮಠ ಅಂತ ಇದೆ.
ಯಶಸ್ವಿಯಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತೇವೆ ಅಂತ ಅಂದ ನನಗೆ ಅನಿಸ್ತದ. ಅದರಂತೆ ಪ್ರತಿಯೊಂದು ಸಂಸ್ಥೆ ಒಂದು ತಮ್ಮ ಯಶಸ್ಸನ್ನು ಕಾಣಿಸ್ಬೇಕಾದ್ರೆ ಒಳ್ಳೆ ಮಾರ್ಗದರ್ಶಕರು ಇರಬೇಕು ಹಾಗೂ ಪ್ರಾಮಾಣಿಕ ಪರಿಶ್ರಮದವರ ಆಡಳಿತ ಮಂಡಳಿ ಇರಬೇಕು ಹಾಗೂ ಅದರಂತೆ ಸಂಘದ ಸದಸ್ಯರ ಸಹಕಾರ ಸಹಿತ ಬೇಕಾಗ್ತದೆ. ಹಿಂಗಾಗಿ ನಮಗೇನಾಯ್ತು, ಇವು ಮೂರು ನಮಗೆ ಸಿಕ್ಕಿದವ್ರು. ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕಿನ ಕಟ್ಟಡ ಆಗಬೇಕಾದ್ರೆ ನಮಗೆ ಒಳ್ಳೆ ಮಾರ್ಗದರ್ಶಕರಾಗಿ ರಮೇಶಣ್ಣ ಕತ್ತಿಯವ್ರು ನಿಂತಿದ್ದಾರೆ. ಹೆಂಗಂದ್ರೆ ನಾವೀಗ ಈಗಾಗಲೇ ಸಿಕಂದ್ರಗಳು ಮನ್ಯಾಗ ಅವ್ರು ಒಂದು ಮಾತು ಹೇಳ್ರಿ, ಅವ್ರ ಜಾಗ ಎಲ್ಲ ಸಾಯ್ತಿತ್ತು, ಒಂದು ಮ್ಯಾಪ್ ತಗೊಂಡು ನಾವು ಹೋಗಿದ್ದು ರೀ. ಅಂದ್ರೆ ಅನುಭವದ ಉಪಯೋಗ ನಾವು ಸಹಿತ ತಗೋಬೇಕಾಗ್ತೈತಿ. ಅನುಭವ ಇದ್ದವ್ರ ಮಾರ್ಗದರ್ಶನ ನಾವು ತಗೊಂಡಾದ್ರ ನಾವು ಅದ್ರೊಳಗೆ ಯಶಸ್ವಿ ಆಗ್ತೇವೆ ಅಂತೇಳಿ ಅಂದ ನಾ ಹೇಳಕ್ಕೆ ನಾ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಾವು ಇಂಜಿನಿಯರ್ ಇದ್ದವ್ರು, ಬೂಸ್ಗಳಿದ್ದವ್ರು ಮ್ಯಾಪ್ ಹಾಕಿ ಕೊಟ್ಟರು, ಎಲ್ಲಿ ಶೇಪ್ದೊಳಗೆ ನಾವು ಬಿಲ್ಡಿಂಗ್ ಮಾಡಿದ್ದು ರೀ. ಅದನ್ನು ಮ್ಯಾಪ್ ಇದ್ದವ್ರು ನಮ್ಮ BI ಇದ್ದವ್ರು ಏನಂದ್ರು, ರಮೇಶ್ ಅಣ್ಣಗಳಿಗೆ ಒಂದು ತೋರ್ಸ್ಕೊಂಡು ಹೋಗ್ರಿ ಅಂತ ಹೇಳಿ. ಆದ್ರೆ ರಮೇಶ್ ಅಣ್ಣಗಳು ತೋರ್ಸಕ್ಕೆ ಹೋದ ನಂತರ ನಮಗೆ ಅವ್ರಿಗೆ ಇದು ಜಾಗ ಸಾಯ್ತೈತಿ, ಇದನ್ನು ಈ ಪದ್ಧತಿಲೇ ಬೇಡ, ನಿಮಗೆ ನಾ ಒಂದು ಡಯಾಗ್ರಾಮ್ ಹಾಕಿ ಕೊಟ್ಟೇನೋ ಆ ಪದ್ಧತಿಲೇ ಮಾಡಾಕ್ಬೇಕಂತೇಳಿ ಅಂತಂದ್ರೆ ಅವ್ರು ಡಯಾಗ್ರಾಮ್ ಹಾಕುವ ಒಂದು ಮಾತಂದಿರು. ಏನಂದ್ರಿ, ಕಾಶಿನಾಥ್ ನಾ ಡಯಾಗ್ರಾಮ್ ಹಾಕಿ ಕೊಟ್ಟೆ ಅಂತೀರಿ, ನೀ ನನ್ನ ಮಾತು ಕೇಳ್ತೀಯ ನಿಲ್ಲಿ ಅಂಬಲ್ಲ ಅಂತೇಳಿ ಅಂದಿರು. ನೀ ನಿಂದ ಖರೆ ಮಾಡೋ ಅಂದ ನಂತರ ನಂದು ಡಯಾಗ್ರಾಮ್ ನಿನ್ನ ಕೈಲಿ ನಡೀತೈತೆ ನಿಲ್ಲಿ ಅಂಬಲ್ಲ ಅಂತೇಳಿ ಅಂತ ಅವ್ರು ರಮೇಶ್ ಅಣ್ಣಗಳು ಅಂದಿರು. ಯಾಕೆ ಅಂದಿರು ಅನ್ನೋದು, ಯಾಕಂದ್ರೆ ಅವ್ರೊಂದು ಡಯಾಗ್ರಾಮ್ ಹಾಕಿ ಕೊಟ್ಟರು, ನಾವು ಅವ್ರ ಡಯಾಗ್ರಾಮ್ ಪದ್ಧತಿಲಿ ನಡೀತೀವಿ ನಿಲ್ಲಿ ಅಂಬಲ್ಲ ಅನ್ನೋದು ಅವ್ರಿಗೆ ಸ್ವಲ್ಪ ಸಂಶಯ ಇತ್ತು. ಸಂಶಯ ಯಾಕಿತ್ತಂದ್ರೆ ರಾಜಕೀಯದೊಳಗಿದ್ದವ್ರು ಪ್ರಾಮಾಣಿಕವಾಗಿ ಇರುವುದಿಲ್ಲ.
ಅಂದ್ರೆ ಕಾರ್ಯಕರ್ತರು ಇರಲಿ, ನಾವು ಅವ್ರ ಅಭಿಮಾನಿಗಳು ಇದ್ರು ಅವ್ರಿಗೆ ಸ್ವಲ್ಪ ಸಂಶಯ ಭಾವನೆ ತಲೆಯಾಗಿತ್ತು. ಅದ್ರ ಸಲುವಾಗಿ ಅವ್ರು ಏನಂದ್ರು, ನಂದು ನಿಮ್ಮ ಮಾತು ಕೇಳ್ತೇನಿಲ್ಲ ಅಮ್ಮಲ ಅಂತ ಅಂದರು. ಆದ್ರೆ ನಾ ಶಿರ್ಸಾವಹಿಸಿ ಪಾಲಿಸಿದೆನು. ಪಾಲಿಸಿದ್ದು ಅದನ್ನು ಈಗ ಯಶಸ್ವಿಯಾಗಿ ಕಟ್ಟಡ ಆಗಕ್ಕೆ ಕಾರಣ ಆಗೈತಿ. ಅವ್ರಿಗೆ ಯಾಕೆ ಸಂಶಯ ಇತ್ತು ಅನ್ನೋದೊಂದು ಕಾರಣ ಐತ್ರಿ ಅದಕ್ಕೆ. ಅವ್ರಿಗೆ ಅದನ್ನ ಅನುಭವ ಇತ್ತು. ಯಾಕೆ ಅವ್ರಿಗೆ ಸಂಶಯ ಬಂದಿತ್ತಂದ್ರೆ ರೀ, ನಮಗೆ ಗೋಡೌನ್ ಕಟ್ಟಡ ಕಟ್ಟೋ ಸಲುವಾಗಿ 25 ಲಕ್ಷ ನಬಾರ್ಡ್ದಿಂದ ಸಿಕ್ಕಿತ್ತು. ಹೇಳ್ರಿ, ಆ 25 ಲಕ್ಷ ಏನಿತ್ತಲ್ರಿ ಗೋಡೌನ್ ಕಟ್ಟಡ ಕಟ್ಟೋ ಸಲುವಾಗಿ ಅಷ್ಟೇ ನಮಗಿತ್ತು. ಆದ್ರೆ ನಾವು ಪ್ರಾಕ್ಟಿಕಲಿ ಆಗಿ ನಾವು ಮಾಡಿದ ನಂತರ ನನಗೂ ಒಂದು ಅನುಭವ ಆಯ್ತು. ರಮೇಶ್ ಅಣ್ಣ ಕತ್ತಿಯವರು ಯಾಕೆ ಅದನ್ನ ಮಾತು ಮಾತಾಡಿದ್ರು ಅಂತೇಳಿ. ಯಾಕಂದ್ರೆ ರೀ, ನಮ್ಮ ಗೋಡೌನ್ ಕಟ್ಟಡ 25 ಲಕ್ಷ ಮಂಜೂರ, ತಿರುಗಿ 7 ಲಕ್ಷ ನಮ್ಗೆ ಇದರ ಸಂಘದ ವಂತಿಗೆ. ಆದ್ರೆ ಅದನ್ನ ಆಗಿದ್ದು ಎಷ್ಟು ಗೊತ್ತಿದ್ರಿ, 17 ಲಕ್ಷದೊಳಗೆ ಗೋಡೌನ್ ಕಟ್ಟಡ ಮುಗಿತಿತ್ತು. 17 ಲಕ್ಷಕ್ಕೆ ಮುಗೀತು ಅಂದ್ರೆ 15 ಲಕ್ಷ ಉಳಿತಿದ್ದು. ಇದನ್ನ ಇವ್ರೇನ್ ಯಾಕೆ ನಂದೇನು ಮಾತು ನೀ ಕೇಳವಲ್ಲ ಯಾಕೆ ಅಂದ್ರಂದ್ರೆ ರೀ, ಬಹುತೇಕ ಇನ್ನು 17 ಲಕ್ಷದಾಗ ಮುಗ್ದೈತಿ, ಇವ್ರು ಉಳ್ಕೆದ 15 ಲಕ್ಷ ಇವ್ರು ಲಾಭ ಮಾಡ್ಕೋದು ಹೋಗ್ಬಿಟ್ಟು ನನಗೆ ಯಾಕೆ ಇವ್ರು ಹ್ಞೂ ಅಂದಾರ ಅನ್ನೋ ಸಂಶಯ ಇತ್ತು. ಆದ್ರೆ ನಾವು ರಾಜಕೀಯದೊಳಗೆ ಹೆಂಗೈತಿ ಗೊತ್ತೇನ್ರಿ, ಒಂದು ಸಮಾಜ ಸೇವೆ ಅಂತೇಳಿ ಅಂದ್ರೆ ರಾಜಕೀಯದೊಳಗೆ ಬಂದಿರು. ಸಮಾಜ ಸೇವೆ ಬಿಟ್ಟು ಇದ್ರೊಳಗಿನ ದುಡ್ಡು ಮಾಡ್ಕೊಂಡು ಹೋಗೋ ಸಲುವಾಗಿ ಏನು ಮಾಡಿಲ್ಲ ಅಂದಂತರ ಆ ಭವ್ಯವಾದ ಕಟ್ಟಡ ಆಗೈತಿ. ಅವ್ರ ಮಾರ್ಗದರ್ಶನ ಏನೈತಲ್ಲ, ನಮಗೊಂದು ಊರಿಗೆ ಒಂದು ಉದಾಹರಣೆ, ಬೇರೆ ಊರಿಗೆ ಸಹಿತ ಉದಾಹರಣೆ ತೋರಿಸೋ ಹಂಗೆ ಅದನ್ನು ಕಟ್ಟಡ ಆಗಿದ್ದೆ. ಟೋಟಲ್ 59,32,000 ಕಟ್ಟಡ ಆಗಿತ್ತು.
केलं असेल तर ते एकच घराणे म्हणजे उमेश कत्ती आणि रमेश कत्ती घराणं. ते का मी सांगतोय म्हणजे आज सोसायटीचा विषय तुम्ही आज मला भागात मी त्यांच्या शनिवारी किंवा मंगळवारी मी बागेवाडीला जात असतो. हे तालुक्यात तिने मला वाटतं संघ संस्था निर्माण केल्या असतील, नवीन बांधकाम केले असतील, पण जिल्ह्यातल्या मला वाटतंय संघ संस्था किती आहेत त्या भागातले लोक येऊन रमेश यांना आमचं बांधकामासाठी आम्हाला फंड हवा आहे, तर ते कुठला आमदार कुठल्या पक्षाचा आहे, तो कोण तो माणूस कुठल्या पक्षाचा हे न बघता त्या लोकांचं बांधकामाचं काम किंवा ते नवीन बिल्डिंग बांधण्याचं काम जो व्यक्ती केलेलं असतं तर ते रमेशांना कधी म्हणायला काय हरकत नाही. कारण ही 20 वर्षे ज्या माणसानं जिल्हा मध्यवर्ती बँकेचं प्रतिनिधित्व आणि चेअरमन केलं, 20 वर्षाचा कालावधी तुम्हाला ते कॅलेंडरमध्ये बघितलं असेल, त्यावेळेस संस्थेची परिस्थिती काय होती आणि आत्ता काय आहे. मगाशी देवकर.
ಈಗ ಹಿಂದಿ ಗಜಲ್ ನಡ್ದಂಗ ಕಾಶಿನಾಥಗ ಮತ್ತು ಸಿಕಂದ್ರ ಒಂದು ಸ್ವಲ್ಪ ಸುಮ್ ಇಬ್ರು ನಂಬಿಕೆ ಚಾಪ್ಟರ್ದಾರು, ಆದರೂ ಸ್ವಲ್ಪ ಏನು ನಮ್ಮೊಂದು ಮಾಡ್ರು.
ನಿಮ್ಮ ಇಬ್ಬರು ಎಂದೂ ಮನಿ ದೊಡ್ಡ ಆಗೋದಿಲ್ಲ, ಮತ್ತು ಅದು ಕಟ್ಕೊಳ್ಳುವಂತ ಮಂಜು ನೀವು ಅಲ್ಲ. ಯಾಕಂದ್ರೆ ಈ ಎರಡು ಈ ಕಾರ್ಯಕ್ರಮ ಇಬ್ರು ಕೂಡಿ ಮಾಡಿದಿರಂದ್ರೆ ಎಷ್ಟು ಮುಂದಿನವ್ರದ್ರಿ, ನಮಗಿಂತ ಎಷ್ಟು ಮುಂದಿನವ್ರ ಸಂಸ್ಥೆ ಉಳ್ಳಿ ಅನ್ನುವಂಥ ಭಾವನೆ ಇಟ್ಕೊಂಡು ಮಾಡಿರ್ತಕ್ಕಂಥ ಸಿಕಂದರ್ ಸಣದಿಯವರಾಗಲಿ, ಕಾಶಿನಾಥ ದೇವಕತ್ತಿಯವರಾಗಲಿ, ಆಲೂರವರಾಗಲಿ, ಅಥವಾ ಆ ಸಂಸ್ಥೆಯ ಆಡಳಿತ ಮಂಡಳಿ, ಈ ಸಂಸ್ಥೆಯ ಆಡಳಿತ ಮಂಡಳಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಇವರೆಲ್ಲರೂ ಇವತ್ತು ಒಂದೇ ಒಂದು ಸೂಚನೆ ನಮ್ಗೆ ಕೊಟ್ಟಿದ್ದೀರಿ. ಎರಡೂ ಸಂಸ್ಥೆಗಳ ಮುಖಾಂತರ ಒಂದೊಂದು ವಜ್ರ ಮಹೋತ್ಸವ, ಇನ್ನೊಂದು ರಜತ ಮಹೋತ್ಸವವನ್ನು ಕೂಡಿ ಇದೇನು ಖರ್ಚೈತಿ ಇದ್ರೊಳಗೆ ಎರಡು ಪಾಲ ಮಾಡಿ ಸಂಸ್ಥೆಗಳು ಉಳಿಸುವಂತ ಪ್ರಯತ್ನ ಮಾಡುವಂತ ಜನ ನೀವು ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಒಂದ್ ವೇಳೆ ನೀವೆಲ್ಲರ ಒಂದು ಹಾಕಿ ಕಟ್ಟಬೇಕಂತ ಮಾಡಿದ್ರು ಸಹಿತ ರಮೇಶ್ ಕತ್ತಿ ಜೀವಂತ ಇರ್ತಕ್ಕ ಅದಕ್ಕೆ ನಿಮ್ಗೆ ಅವಕಾಶ ಸಿಗುದಿಲ್ಲ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ವಿಶೇಷವಾಗಿ ಅದು ಹೊಸೂರು PKPS ನ ಒಂದು ಇತಿಹಾಸ. ನಾವೇನು ಯಾರು ಹಿಂದೆ ಮುಂದೆ ಮಾತಾಡಲ್ಲ, ಕೊಲ್ಲ ಕೊಲ ಮಾತಾಡ್ತಿರ್ತೀವಿ. ಹೊಸೂರು PKPS ನ ಹಿರೇಮಠದ ಒಬ್ರು ಸೆಕ್ರೆಟರಿ ಇದ್ರು, ಪಾಟೀಲ್ ಇರ್ಬೋದು, MP Patil ಇರ್ಬೋದು, ದಿವಂಗತ ವಿಶ್ವನಾಥ್ ಕತ್ತಿ ಅವರು ಇರ್ಬೋದು, ಬಸಗೌಡ ಪಾಟೀಲ್ ಇರ್ಬೋದು, ಅವ್ರದೇ ಆಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸಹಕಾರಿ ತತ್ವದ ಮೇಲೆ ನಮ್ಮ ಈ ಭಾಗ ಬೆಳಿಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಸಂಘ ಸಂಸ್ಥೆಗಳನ್ನ ಕಟ್ಟಿದ್ದಾರೆ. ಅದನ್ನು ಉಳಿಸ್ಕೊಂಡು ಹೋಗುವಂಥ ಕೆಲಸ ನಾವು ಮಾಡ್ತೀವಿ. ಇವತ್ತು ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನು ಕರ್ನಾಟಕದಲ್ಲಿ ಪ್ರಥಮವಾಗಿ ಕಟ್ಟಿರ್ತಕ್ಕಂಥ ಶ್ರೇಯಸ್ ಯಾರಿಗೆ ಸಲ್ತಿದ್ರೆ ಅದು ಹುಕ್ಕೇರಿ ತಾಲೂಕಿನ ಗಂಡು ಮೆಟ್ಟಿನ ಸಹಕಾರಿ ಮಹರ್ಷಿ ಆಗಿರ್ತಕ್ಕಂಥ ಅಪ್ಪನಗೌಡ ಪಾಟೀಲರಿಗೆ ಸಲ್ತಿದ್ದ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದ್ರ ಜೊತೆಗೆ ದೇಶದಲ್ಲಿ ಇವತ್ತು ದಿವಸ electrical society, cooperative electric society ಇವತ್ತು ದೇಶದಲ್ಲಿ 7 ಇದ್ದು, 7ರಾಗ 6 ಮುಚ್ಚಿ ಹೋಗ್ಯಾವ. ಈ ಒಂದು ನಿಮ್ಮೆಲ್ಲ ಸಹಕಾರದಿಂದ ಒಂದು ಎಲೆಕ್ಟ್ರಿಕ್ ಸೊಸೈಟಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೊಂಟಿದೀವಿ. ಆ ಒಂದು ಇವತ್ತು ಅದು ಇವತ್ತು ಕೀರ್ತಿ ಸಲ್ಲಬೇಕಾದ್ರೆ ದಿವಂಗತ ಅಪ್ಪನಗೌಡ ಪಾಟೀಲ್ರಿಗೆ ಸಲ್ಲಬೇಕು. ಅಮ್ಮನಿಗೆ ಸುಪುತ್ರರಾಗಿರ್ತಕ್ಕಂಥ ಶ್ರೀ ರಾಮಗೌಡ ಪಾಟೀಲ್ರು ಮೊದಲನೇ ಪ್ರಥಮ ಚೇರ್ಮನ್, ಅವರಿಗೆ ಆ ಒಂದು ಶ್ರೇಯಸ್ ಸಲ್ಲಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ಪ್ರಕಾರವಾಗಿ APMC, PLD bank, TAPCMS ಇವೆಲ್ಲವುಗಳನ್ನು ಸ್ಥಾಪನೆ ಮಾಡೋದ್ರ ಮುಖಾಂತರ ರೈತರು ಸರ್ಕಾರ ಮೇಲೆ ಅವಲಂಬನೆ ಆಗದೆ ರೈತರು ತಮ್ಮನ್ನು ತಾವು ಅವಲಂಬಿಸಿ ಈ ಸಂಘ ಸಂಸ್ಥೆಗಳ ಮುಖಾಂತರ ಲಾಭ ಮಾಡ್ಕೊಳ್ಳೋದ್ರ ಮುಖಾಂತರ ಸಂಸ್ಥೆಯನ್ನು ಉಳಿಸಿ ತಾವು ಉಳಿಬೇಕು ಮತ್ತು ಬೆಳಿಬೇಕು ಅನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಈ ಸಂಘ ಸಂಸ್ಥೆಗಳನ್ನ ಸ್ಥಾಪನೆಯನ್ನು ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಬಹುಶಃ ಈ ಒಂದು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಅತಿ ಕೆಟ್ಟ ಒಂದು ಪರಿಸ್ಥಿತಿ, ಬಹುಶಃ ಇಲ್ಲಿದ್ದಂಥ ಕೆಲವಷ್ಟು ಜನರಿಗೆ ಗೊತ್ತಿರ್ಬೋದು. ಮುಚ್ತು, ಬಂದಾತು, ಕೀಲಿ ಹಾಕ್ತು ಅನ್ನುವಂಥ ಪರಿಸ್ಥಿತಿಯಲ್ಲಿ ರಮೇಶ್ ಕತ್ತಿ ಅನ್ನುವಂಥ ಹುಕ್ಕೇರಿ ತಾಲೂಕಿನ ಒಬ್ಬ ಹುಡುಗನನ್ನ ಅಧ್ಯಕ್ಷ ಮಾಡಿದ್ರು. ಅದೇನು ಸತ್ ಹಾವ, ಜೀವಂತ ಇದ್ರಿಕಿಲ್ಲ.
ಖರೆ ಆ ಸತ್ತ ಹಾವ ಒಳಗೆ ಹಾಕೋ ಜೀವಂತ ಮಾಡು ಅಂತಂದು. But I take it a challenge. ಅದನ್ನ ಇವತ್ತು ಸವಾಲಾಗಿ ಸ್ವೀಕಾರ ಮಾಡಿ ಆ ಸತ್ತ ಹಾವನ್ನ ಕೊಳ್ಳಾಗ ಹಾಕೊಂಡು ಅಲ್ಲಿರ್ತಕ್ಕಂಥ ಸಿಬ್ಬಂದಿಯವರ ಸಹಕಾರ, ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ರಾಜಕೀಯ ಮುಖಂಡರ ಮಾರ್ಗದರ್ಶನದ ಮುಖಾಂತರ ಇವತ್ತು ಮುಚ್ಚಿ ಹೋಗುವಂತ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕನ್ನ ಉಳಿಸಿ ಇವತ್ತು ದೇಶದಲ್ಲಿ 2 ನಂಬರ್, ರಾಜ್ಯದಲ್ಲಿ 1 ನಂಬರ್ ಕಾರಣೀಭೂತ ಮಾಡಲಿಕ್ಕೆ ಕಾರಣೀಭೂತರು ಎಲ್ಲರೂ ನೀವು ಅನ್ನೋ ಮಾತ್ರ ಈ ಸಂದರ್ಭ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ.
ವಜ್ರ ಮಹೋತ್ಸವ ಮತ್ತು ಬೆಳ್ಳಿ ಹಬ್ಬವನ್ನು ಒಂದೇ ವೇದಿಕೆಯಲ್ಲಿ ಕಾರ್ಯಕ್ರಮ ಮಾಡುವ ಮೂಲಕವಾಗಿ ಸೊಸೈಟಿ ಶಾಣ್ಯರದಾರೆ ಅನ್ನೋದನ್ನು ಅವ್ರು ಹೇಳಿದರು. ಒಬ್ಬ ಚಲೋ ಜ್ಯೋತಿಷ್ಯಗಾರ ಇದ್ದಂತೆ. ಅವನಂತೆಕೊಬ್ಬ ಒಂದು ಗುಬ್ಬಿ ತಗೊಂಡು ಹೋದ ಕೈ ಹಿಡ್ಕೊಂಡು, ಇದಾಗ ಏನಂತ ಹೇಳು ಅಂದ ಕೂಡಲೇ ಅವ ಹೇಳಿದ, ಅದ್ರಾಗ ಗುಬ್ಬಿ ಅದೇ. ನೀವು ಹೇಳಿದ ಬರೋ ರಾತ್ರಿ ಗುಬ್ಬಿನ ಐತದ ನಾವು. ಮತ್ತೊಂದು ಪ್ರಶ್ನೆ ಕೇಳಿದ, ಈ ಗುಬ್ಬಿನ ಗಂಡ ಐತೋ ಹೆಣ್ಣತ್ತು ಹೇಳು ಅಂತೇಳಿ. ಹಿಂಗೆ ಮುಟ್ಗೆ ಹಿಡ್ದದ್ದ ಅವನು ಗಣಿತ ಹಾಕಿ ಅದು ಗಂಡು ಗುಬ್ಬಿ ಐತಪ್ಪ. ಇನ್ನೊಂದು ಪ್ರಶ್ನೆ ಐತ್ರಿ ಅಂದ, ಹೇಳೋದೊಂದು ಕೇಳಿಬಿಡಂದ ನಾವು. ಈ ಗುಬ್ಬಿ ಸತ್ತೈತೋ ಜೀವಂತ ಐತೋ ಹೇಳ್ರಿ ಅಂದ. ಮುಟ್ಗ್ಯಾಗ ಹಿಡ್ದ, ಜೀವಂತ ಐತಂದ್ರೆ ಹೆಚ್ಚಿಗೆ ಬಿಡ್ತಾನ, ಸತ್ತೈತಂದ್ರೆ ಬಿಟ್ಟು ಬಿಡ್ತಾನ. ಅವಾಗ ಅವಂದ ಜ್ಯೋತಿಷ್ಗಾರ ಭಾಳ ಶಾಣೆ ಇದ್ದವ, ನೋಡಪ್ಪ ಅದು ಸಾಯೋದು ಬಿಡೋದು ಹೆಣ್ಕಾಗೈತಿ ಅಂದವ. ಹಂಗ ಸೊಸೈಟಿಗಳು ಬದುಕಿಸೋದು ಉಳಿದು ಆ ಸೊಸೈಟಿ ಹುಟ್ಟಾಕಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕಕ್ಕಾಗಿರ್ತಕ್ಕಂಥದ್ದು. ಇವತ್ತು ಇಲ್ಲಿ ಎರಡು ಸೊಸೈಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಭಾಳ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ಇದೊಂದು ವಿಶೇಷವಾದ ಕಾರ್ಯಕ್ರಮ. ಒಂದು ಸುಮಾರು 1947ರಲ್ಲಿ PKPS ಪ್ರಾರಂಭ ಆಗೈತೆ ಅಂದರೆ ಆಗಿನ ಕಾಲದ ಹಿರಿಯರು ಎಷ್ಟು ಬುದ್ಧಿವಂತರಿದ್ದರು ಅನ್ನೋದನ್ನು ನಾವು ಇಲ್ಲಿ ಚಿಂತನೆ ಮಾಡಬೇಕು. ಯಾಕೆ ಅಂತಂತ ಹೇಳಿದ್ರೆ ಆವಾಗ ಹಳ್ಳಿಗಳು ಬಹಳ ಬಡತನದಲ್ಲಿದ್ವು ಎಲ್ಲ ನಮ್ಮವು ಬಹಳಷ್ಟು ಬಡತನ. ಒಂದು ಹೊತ್ತು ಊಟ ಸಿಕ್ಕರೆ ಸಾಕಾಗಿತ್ತು. ಒಂದು ಹೊತ್ತು ಊಟ ಸಿಕ್ಕರೆ ಸಾಯಂಕಾಲ ಬೆಳಿಗ್ಗೆ ಊಟನೇ ಇರ್ತಿದ್ದಿಲ್ಲ. ಏನೋ ಒಂದಿಟ್ಟು ಅದು ಇದು ತಿಂದು ಹೆಸರು ಕಾಳು ಪಸರು ಕಾಳು ಹುರ್ಕೊಂಡು ತಿಂದು ಮಾಡಿ ಬದುಕ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು ಆ ಕಾಲಕ್ಕೆಲ್ಲ. ಅಂಥ ಕಾಲದಲ್ಲಿ ಹಳ್ಳಿಗಳು ಚಲೋ ಆಗಬೇಕು ಅಂತ PKPS ಅನ್ನು ನಮ್ಮ ಹಿರಿಯರು ಪ್ರಾರಂಭ ಮಾಡಿದ್ದಾರೆ. ಅದು ಮತ್ತೆ ಮಧ್ಯೆ ಸ್ವಲ್ಪ ಮಲಿಕೊಳ್ಳುವಂಥ ಟೈಮ್ನಲ್ಲಿ ರಮೇಶ್ ಕತ್ತಿಯವರು ಅದಕ್ಕೆ ಮತ್ತೆ ಎಚ್ಚರವನ್ನು ಕೊಟ್ಟು ಬಹಳ ವ್ಯವಸ್ಥಿತವಾಗಿ ಬೆಳೆಯುವಂಥ ಕೆಲಸವನ್ನು ಮಾಡಿದರು. ಅದಕ್ಕೆ ಹಿಂದೆ ಲಾವಣಿಯಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದರು, ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯಕ್ಕಿಂತ ಮೊದಲು, ಹಳ್ಳಿಯ ಜನರೇ ದಿಲ್ಲಿಯ ಸೇರದೆ ಹಳ್ಳಿಯ ಬಾಳನ್ನು ಬೆಳಗುತ್ತೀರಿ ಅಂತ ಆ ಕಾಲಕ್ಕೆ ಹಾಡನ್ನು ಕಟ್ಟಿ ಹಾಡ್ತಾ ಇದ್ರು ಗಾಂಧೀಜಿಯವರ ಕಾಲದಲ್ಲಿ. ಯಾಕೆ ಅಂತಂದರೆ ಹಳ್ಳಿಗಳು ಮಲಿಕೊಂಡಿವು ಅಂದರೆ ನಾವು ಏನೂ ಮಾಡೋಕ್ಕೆ ಬರೋದಿಲ್ಲ, ಕಾಳೇ ಸಿಗುವುದಿಲ್ಲ, ಊಟಕ್ಕೆ ಏನೂ ಸಿಗುವುದಿಲ್ಲ. ಅದಕ್ಕೋಸ್ಕರವಾಗಿ ಹಳ್ಳಿಗಳು ಬೆಳಿಬೇಕು ಅಂತ ಇಂಥ PKPS ಅನ್ನು ತಂದು ಇಂಥ ಸಣ್ಣ ಗ್ರಾಮದಲ್ಲಿಯೂ ಸಹಿತ ಅದನ್ನು ಹುಟ್ಟು ಹಾಕ್ತಕ್ಕಂಥ ಕೆಲಸವನ್ನು ಆ ಕಾಲಕ್ಕೆ ಮಾಡಿದ್ದು. ಇವತ್ತು 5 ಕೋಟಿಗಟ್ಟಲೆ ನಿಮಗೆ ಮನ್ನಾ ಆಗ್ತದೆ, 5 ಕೋಟಿ ಬರ್ತದೆ. ಇಷ್ಟಿದ್ರೂ ಸಹಿತ ನಮ್ಮೂರಾಗಿನ್ನ ಬಡತನ ಅದ.
ಯಾಕದ ಅನ್ನೋದನ್ನು ವಿಚಾರ ಮಾಡ್ಬೇಕು ನಾವೀಗ. ಮತ್ತೆಲ್ಲ ಈಗ ಭಾಳ ಸುಧಾರಣೆ ಆಗಿರಿ, ಮೊದಲಿಗಿಂತಲೂ ಬಹಳ ಸುಧಾರಣೆ ಆಗಿರಿ. ನಾನು ನಿಮ್ಮ ಮಠಕ್ಕೆ ಬಂದು 34 ವರ್ಷ ಆಗ್ಯದ. ಅವಾಗಿನಿಂದನೂ ಬಾಡಕ್ಕೆ ಯಾವಾಗಾರ ಬರ್ತಿರ್ತೀವಿ, ಇಲ್ಲ ಅದು ಹಾದು ಹೋಗ್ತಿರ್ತೀವಿ. ಈಗ ಮೂರು ಮೂರು ಕಡೆ ಸುಧಾರಣೆ ಆಗ್ತಾ ಇದೆ. ಒಂದು ಆರ್ಥಿಕವಾಗಿ ಸುಧಾರಣೆ ಆಗತ್ತೀರಿ, ಧಾರ್ಮಿಕವಾಗಿಯೂ ಸುಧಾರಣೆ ಆಗಾಕತ್ತೀರಿ. ಗುಡಿ ಭಾಳ ಚಲೋ ಆಗಿದೆ, ಎರಡೂ ಬಿಲ್ಡಿಂಗ್ ಚಲೋ ಆಗಿದಾವೆ. ಇನ್ನು ಈ ಬಿಲ್ಡಿಂಗ್ಗಳೆಲ್ಲ ಚಲೋ ಆಗ್ಬೇಕು ಇನ್ನೆಲ್ಲ ಒಟ್ಟು. ಊರಾಗೂ ಭಾಳ ಬಿಲ್ಡಿಂಗ್ ಚಲೋ ಆಗಿದಾವೆ, ಇನ್ನೂ ಬಿಲ್ಡಿಂಗ್ ಚಲೋ ಆಗಬೇಕೆಲ್ಲ ಒಟ್ಟು. ಚಲೋ ಆಗಬೇಕು ಅಂದ್ರೆ ರಮೇಶ್ ಕತ್ತಿಯವ್ರು ಹೇಳಿದ್ದು ಕೇಳಬೇಕು. ಹೇಳಿದ್ರಲ್ಲ, ಅವಾಗ ಸಂಜೆಗೆ ಅಷ್ಟೇ ಜೋಲಿ ಹೊಡಿತಿದ್ರು, ಈಗ 8 ಗಂಟೆಗೆ ಚಾಲುವಾಯಿತು.
ನಡಿ ನಿಲ್ಲಿಸು ಮಠಕ, ಬೀಳಬ್ಯಾಡು ಸುಮ್ಮ ಹಠಕ. ಆರ್ ಗುಣವ ಅಳಿಯಬೇಕ, ಮೂರ್ ಗುಣವ ತಿಳಿಯಬೇಕ. ನಿಡಸೋಶಿ ಶಿವಲಿಂಗೇಶನ ಪಾದವ ಹಿಡಿಬೇಕ. ನಡೆದಾಡು ದೇವರ ದರ್ಶನ ಪಡಿಲಾಕ ನಡಿ ನಿಲ್ಲಿಸೋಶಿ ಮಠಕ.
ಹಾಗೂ ಈ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಸಲಹಾ ಸಮಿತಿಯ ಮಾರ್ಗದರ್ಶಕರು ಹಾಗೂ ಪತ್ರಿಕಾ ಮಿತ್ರರು ಹಾಗೂ ಎಲ್ಲ ಎರಡೂ ಸಂಸ್ಥೆಯ ಸದಸ್ಯರು ಹಾಗೂ ಊರಿನ ಎಲ್ಲ ಹಿರಿಯರು ಈ ಸಭೆಗೆ ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ.